Welcome to plantation info. ಇವತ್ತು ನಾನು ಕಾಫಿಗೆ ಹಾಕಬೇಕಾದ ಗೊಬ್ಬರದ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಇದ್ದೀನಿ. ಅಂದರೆ ಒಂದು ವರ್ಷಕ್ಕೆ ಕಾಫಿ ಗಿಡಕ್ಕೆ ಎಷ್ಟು ಗೊಬ್ಬರದ ಅವಶ್ಯಕತೆ ಇರುತ್ತದೆ ಮತ್ತು ಯಾವ ರೀತಿ ಹಾಕಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಕಾಫಿಯಲ್ಲಿ ಸಾಧಾರಣವಾಗಿ ಎರಡು ಅಥವಾ ಮೂರು ರೌಂಡ್ ಗೊಬ್ಬರ ಹಾಕುತ್ತಾರೆ. ಹಾಗಾಗಿ ಈ ವಿಡಿಯೋದಲ್ಲಿ ಎರಡು ರೌಂಡ್ ಮತ್ತು ಮೂರು ರೌಂಡ್ ಗೊಬ್ಬರ ಹಾಕಬೇಕಾದ ಕಾಂಬಿನೇಷನನ್ನು Chart ಮುಖಾಂತರ ಹಾಕಿರುತ್ತೇನೆ. ಆ ಚಾರ್ಟನ್ನು ನೋಡಿ ನೀವು ಕೂಡ ಅಪ್ಲೈ ಮಾಡಬಹುದು. ಈ ಚಾರ್ಟ್ನಲ್ಲಿ ಗಿಡಕ್ಕೆ ಅವಶ್ಯಕತೆ ಇರುವ ಪೋಷಕಾಂಶಗಳ ಬಗ್ಗೆ ಮಾಹಿತಿ ಕೊಡಲಾಗಿದೆ. ಹಾಗಾಗಿ ನೀವು ಕೂಡ ಈ Chart ನೋಡಿ. ನೋಡಿ, ಈ ಚಾರ್ಟನ್ನು ಕ್ಲೀನಾಗಿ ಅಬ್ಸರ್ವ್ ಮಾಡಿ. ಇದು ಕಾಫಿಗೆ ಎರಡು ರೌಂಡ್ ಗೊಬ್ಬರ ಹಾಕುವುದಕ್ಕೆ ಮಾಡಿರೋ Chart. ಅಂದರೆ ಕೆಲವರು ಕಾಫಿಗೆ ಎರಡು ರೌಂಡ್ ಮಾತ್ರ ಗೊಬ್ಬರ ಹಾಕ್ತಾರೆ. ಅಂದರೆ ಮಳೆ ಶುರುವಾಗುವಾಗ ಮತ್ತು ಮಳೆ ಕೊನೆಯ ಸಮಯದಲ್ಲಿ ಹಾಕ್ತಾರೆ. ಅದಕ್ಕೆ ಎಷ್ಟು ಗೊಬ್ಬರ ಹಾಕಬೇಕು ಅನ್ನೋದನ್ನು ಈ ಚಾರ್ಟಲ್ಲಿ ನಾನು ತೋರಿಸ್ತಿದ್ದೀನಿ. ನೋಡಿ, ನಿಮ್ಮ ಪ್ರೊಡಕ್ಷನ್ ಅಂದರೆ ಕ್ಲೀನ್ ಕಾಫಿ ನಿಮಗೆ ಒಂದು ಎಕರೆಯಲ್ಲಿ ಎಷ್ಟು ಬಂದಿದೆ ಅಂತೇಳಿ ಈ ಚಾರ್ಟನ್ನು ನೋಡಿದರೆ ನೋಡಿ, ಇಲ್ಲಿ ನೂರು ಕೆ ಜಿ ಇದೆ, ಇನ್ನೂರು ಕೆ ಜಿ ಇದೆ, ಮುನ್ನೂರು ಕೆ ಜಿ ಇದೆ. ಇದು ಕ್ಲೀನ್ ಕಾಫಿ. ಇನ್ ಕೇಸ್ ನಿಮಗೆ ಕ್ಲೀನ್ ಕಾಫಿ ಮಾಡೋಕ್ಕೆ ಗೊತ್ತಾಗಿಲ್ಲ ಅಂದರೆ ನೀವು ಚೆರಿಯನ್ನು ಕನ್ಸಿಡರ್ ಮಾಡಿ. ಅಂದರೆ ಒಂದು ಎಕರೆಗೆ ನಾಲ್ಕು ಬ್ಯಾಗ್ ಬಂತ, ಎಂಟು ಬ್ಯಾಗ್ ಬಂತ, ಹನ್ನೆರಡು ಬ್ಯಾಗ್. ಉದಾಹರಣೆಗೆ ನೀವಿಲ್ಲಿ ಚೆರಿ ಬದಲು parchment ಮಾಡಿದರೆ ಫಿಫ್ಟಿ ಪರ್ಸೆಂಟ್ ಕನ್ಸಿಡರ್ ಮಾಡಿ. ಅಂದರೆ ಈ ನಾಲ್ಕಿರಲ್ಲಿ ಎರಡು ಬ್ಯಾಗು ಪಾರ್ಚ್ಮೆಂಟು, ಎಂಟಿರಲ್ಲಿ ನಾಲ್ಕು ಬ್ಯಾಗ್ ಪಾರ್ಚ್ಮೆಂಟು, ಹನ್ನೆರಡು ಇರಲ್ಲಿ ಆರು ಬ್ಯಾಗ್ parchment, ಈ ರೀತಿ ತಗೋಬೋದು. ಇದು ನೋಡಿ, ವರ್ಷಕ್ಕೆ ಬೇಕಾಗುವ ಎನ್ ಪಿ ಕೆ ರೇಷಿಯೋ. ಅಂದರೆ ವರ್ಷದಲ್ಲಿ ಕಾಫಿ ಈಲ್ಡ್ ಆಗುತ್ತಲ್ವ, ಆ ಗಿಡಕ್ಕೆ ಒಂದು ಎಕರೆಗೆ ಎಷ್ಟು ಎನ್ ಪಿ ಕೆ ಬೇಕಾಗುತ್ತೆ ಅಂದರೆ ನೂರು ಕೆ ಜಿ ಕ್ಲೀನ್ ಕಾಫಿ ಬಂದರೆ ಮೂವತ್ತು ಇಪ್ಪತ್ತೇಳು ಮೂವತ್ತು, ಅಂದರೆ ಎನ್ ಪಿ ಕೆ ಎನ್ ಮೂವತ್ತು ಪಿ ಇಪ್ಪತ್ತೇಳು ಮತ್ತು ಕೆ ಮೂವತ್ತು. ಅಂದರೆ ಯೂರಿಯಾ ಆಗಿರ್ಬೋದು, ಯೂರಿಯಾ ಅಂದರೆ ನೈಟ್ರೋಜನ್ ಅಂತ ಹೇಳ್ತೀವಿ, ನೈಟ್ರೋಜನ್ ಆಗಿರ್ಬೋದು, ಫಾಸ್ಫರಸ್ ಆಗಿರ್ಬೋದು, ಪೊಟ್ಯಾಷ್ ಆಗಿರ್ಬೋದು. ಇದು ಆ ರೇಷಿಯೋ ನೋಡಿ, ಮೂವತ್ತು ಇಪ್ಪತ್ತೇಳು ಮೂವತ್ತು, ಹಾಗೆ ನಲವತ್ತು ಮೂವತ್ತ್ನಾಲ್ಕು ನಲವತ್ತು, ಐವತ್ತು ನಲವತ್ತೊಂದು ಐವತ್ತು. ಯಾವಾಗಲೂ ನಮ್ಮ ಇಂಡಿಯನ್ ಸಾಯಿಲಲ್ಲಿ ಫಾಸ್ಫರಸ್ ಸ್ವಲ್ಪ ಜಾಸ್ತಿ ಇರುತ್ತದೆ, ಹಾಗಾಗಿ ಫಾಸ್ಫರಸ್ಸು ಸ್ವಲ್ಪ ಕಡಿಮೆ ಹಾಕ್ತೀವಿ. ನೋಡಿ, ಈ ರೀತಿ ಕಾಂಬಿನೇಷನಲ್ಲಿ ನೀವು ಪ್ರೀ ಮಾನ್ಸೂನಲ್ಲಿ urea rock M O P ಅಂದರೆ ರಾಕ್ ಮಿಕ್ಸ್ಚರ್ ಅಂತ ಹೇಳ್ತೀವಿ. ಈ ರಾಕ್ ಮಿಕ್ಸ್ಚರನ್ನು ಚೂಸ್ ಮಾಡಿದರೆ hundred K G clean coffee ಬಂದರೆ ನೋಡಿ, ಯೂರಿಯಾ ಮೂವತ್ತ್ಮೂರು ಕೆ ಜಿ, ರಾಕ್ ಬಂದು ಎಪ್ಪತ್ತೈದು K G, M O P ಬಂದು ಅಂದರೆ ಮ್ಯೂರೇಟ್ ಆಫ್ ಪೊಟ್ಯಾಶ್ ಬಂದು ಇಪ್ಪತ್ತಾರು ಕೆ ಜಿ. ಇದನ್ನು ಮಿಕ್ಸ್ ಮಾಡಿ ಒಂದು ಎಕರೆಗೆ ಹಾಕಬೇಕು. ಇನ್ ಕೇಸ್ ಇದರಲ್ಲಿ ನಿಮ್ಮ ಕ್ರಾಪ್ ಜಾಸ್ತಿ ಆದರೆ ನೋಡಿ, ಆ Chart ನೋಡಿಕೊಂಡು ನೀವು ಆ ರೀತಿ ಮಿಕ್ಸಿಂಗ್ ಮಾಡ್ಬೋದು. ಹಾಗೆಯೇ ಪೋಸ್ಟ್ ಮಾನ್ಸೂನಲ್ಲಿ ನೋಡಿ, ಇದು ಯೂರಿಯಾ ಅಮೋಪಾಸ್ ಮಿಕ್ಸ್ಚರ್, ಅಂದರೆ ಇದು ಬಂದು ಯೂರಿಯಾ ಮತ್ತು ಟ್ವೆಂಟಿ ಟ್ವೆಂಟಿ ಝೀರೋ ತರ್ಟೀನ್ ಮತ್ತು ಮ್ಯೂರೇಟ್ ಆಫ್ ಪೊಟ್ಯಾಶ್ ಇರುತ್ತೆ. ಈ ಟ್ವೆಂಟಿ ಟ್ವೆಂಟಿ ಝೀರೋ ತರ್ಟೀನಲ್ಲಿ ಎನ್ ಮತ್ತು ಪಿ ಇದೆ ಮತ್ತು ಸಲ್ಫರ್ ಇದೆ. ಯಾವಾಗಲೂ ಪೋಸ್ಟ್ ಮಾನ್ಸೂನ್ ಸಲ್ಫರ್ ಮಿಶ್ರಿತ ಗೊಬ್ಬರವನ್ನು ಹಾಕಿದರೆ ಒಳ್ಳೆಯದು. ಹಾಗೂ ಈ ಮಿಕ್ಸ್ಚರ್ ಬಂದು ಮಣ್ಣಿನಲ್ಲಿ ಬೇಗ ಕರಗುತ್ತೆ, ಯಾಕಂದರೆ ಮಳೆಗಾಲ ಮುಗಿಯುವ ಸಮಯ ಆಗಿರುವುದರಿಂದ ಸ್ವಲ್ಪ ಬೇಗ ಕರಗುವಂಥ ಗೊಬ್ಬರ ಹಾಕುವುದು ಒಳ್ಳೆಯದು. ಪ್ರೀ ಮಾನ್ಸೂನ್ ಆಗಲ್ಲ, ರಾಕ್ ಮಿಕ್ಸ್ಚರ್ ಹಾಕಿದರೆ ನಿಧಾನವಾಗಿ ಕರಗುತ್ತದೆ, ಮಳೆಗಾಲ ಇಡೀ ಗೊಬ್ಬರ ಸಿಗುತ್ತದೆ. ಹಾಗಾಗಿ ಈ ರೀತಿ ಕಾಂಬಿನೇಷನ್ ಅಂದರೆ ಎರಡು ರೌಂಡ್ ಹಾಕುವವರು ಈ ರೀತಿಯ ಕಾಂಬಿನೇಷನ್ ಮಾಡಿ ಕಾಫಿ ಗಿಡಕ್ಕೆ ಗೊಬ್ಬರವನ್ನು ಹಾಕಬಹುದು. ನೋಡಿ, ಕಂಪ್ಲೀಟ್ Chart ಮೆನ್ಷನ್ ಮಾಡಿದ್ದೀನಿ. ನಿಮಗೆ ಒಂದು ಎಕರೆಗೆ ಎಷ್ಟು ಬ್ಯಾಗ್ ಕಾಫಿ ಸಿಗುತ್ತದೆ ಆ ರೀತಿ ನೋಡಿ ಈ ರೀತಿಯ ಗೊಬ್ಬರದ ಮಿಶ್ರಣವನ್ನು ತಯಾರು ಮಾಡಿ ವರ್ಷಕ್ಕೆ ಎರಡು ಎರಡು ರೌಂಡು ಹಾಕಬಹುದು.
ಹಾಗೆಯೇ ಕಾಫಿಗೆ ಮೂರು ರೌಂಡ್ ಗೊಬ್ಬರ ಹಾಕಿದರೆ ತುಂಬ ಒಳ್ಳೆಯದು. ಅಂದರೆ ನೋಡಿ, ಈ ಚಾರ್ಟಲ್ಲಿ ನಾನು ಮೂರು ರೌಂಡ್ ಹಾಕೋದು. ಅಂದರೆ ಕೆಲವರು ಸ್ಪ್ರಿಂಕ್ಲರ್ ಮಾಡುವಾಗ ಗೊಬ್ಬರ ಹಾಕ್ತಾರೆ, ಅದಕ್ಕೆ ಬ್ಲಾಸಮ್ ಇರಿ ಅಪ್ಲಿಕೇಶನ್ ಅಂತ ಹೇಳ್ತೀವಿ. ಅಂದರೆ ಹೂವು ಆಗುವ ಸಮಯದಲ್ಲಿ ಗೊಬ್ಬರ ಹಾಕೋದು. ಅದನಂತರ ಪ್ರೀ ಮಾನ್ಸೂನ್ ಅಂದರೆ ಮಳೆಗಾಲ ಶುರು ಆಗುವಾಗ, ಹಾಗೂ ಪೋಸ್ಟ್ ಮಾನ್ಸೂನ್ ಅಂದರೆ ಮಳೆಗಾಲ ಮುಗಿಯುವಾಗ. ಈ ಬ್ಲಾಸಮ್ ಅಪ್ಲಿಕೇಶನಲ್ಲಿ ಬೇಗ ಕರಗುವಂಥ ಗೊಬ್ಬರ ಹಾಕಬೇಕು. ಡಿ ಎ ಪಿ ಮಿಕ್ಸ್ಚರ್ ಹಾಕಿದರೆ ತುಂಬ ಒಳ್ಳೆಯದು. ನೋಡಿ, ಈ ಚಾರ್ಟಲ್ಲಿ ಅದನ್ನು ಕೂಡ ತೋರಿಸ್ತಿದ್ದೀವಿ. ಹಾಗೆ ಪ್ರೀ ಪ್ರೀ ಮಾನ್ಸೂನ್ ಮಳೆಗಾಲದಲ್ಲಿ ನಿಧಾನ ಕರಗುವಂಥ ಗೊಬ್ಬರ, ಹಾಗೆ ಪೋಸ್ಟ್ ಮಾನ್ಸೂನಲ್ಲಿ ಬೇಗ ಕರಗುವಂಥ ಗೊಬ್ಬರ, ಅದರ ಜೊತೆಗೆ ಸಲ್ಫರ್ ಕೂಡ ಇರುತ್ತದೆ. ಹಾಗಾಗಿ ಈ ರೀತಿಯ ಕಾಂಬಿನೇಷನ್ ಕೂಡ ಮಾಡಿ ಹಾಕಿದರೆ ತುಂಬ ಒಳ್ಳೆಯದಾಗುತ್ತೆ. ಇದರಲ್ಲಿ ನೋಡಿ, ಕಾಫಿ ಮೊದಲ Chart ರೀತಿಯೇ ಎಷ್ಟು ಬ್ಯಾಗಿಗೆ ಎಷ್ಟು ಹಾಕಬೇಕು ಅನ್ನೋದನ್ನು ಮೆನ್ಷನ್ ಮಾಡಿದ್ದೀನಿ. ಹಾಗಾಗಿ ಈ ಚಾರ್ಟನ್ನು ಕೂಡ ನೀವು ಫಾಲೋ ಮಾಡಬಹುದು. ಇದು ಮೂರು ರೌಂಡ್ ಹಾಕುವವರಿಗೆ, ಮೊದಲು ತೋರಿಸಿದ್ದು ಎರಡು ರೌಂಡ್ ಹಾಕುವವರಿಗೆ. ಹಾಗೆ ನೀವು ನಿಮ್ಮ ಬಜೆಟ್ ನೋಡಿ ಹಾಗೂ ನೀರಿನ ವ್ಯವಸ್ಥೆ ನೋಡಿ ಎರಡು ಅಥವಾ ಮೂರು ರೌಂಡ್ ನೋಡಿ ಡಿಸೈಡ್ ಮಾಡಿ. ಈ ರೀತಿ ಗೊಬ್ಬರ ಹಾಕಿದರೆ ನಿಮಗೆ ಹೆಚ್ಚಿನ ಇಳುವರಿ ದೊರೆಯುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಅಗ್ರಿಕಲ್ಚರ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.